karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತೇನು ಬೆಂಗಳೂರು ದಕ್ಷಿಣ ಜಿಲ್ಲೆನಲ್ಲಿ ಕಾಂಗ್ರೆಸ್ನವರ ದೌರ್ಜನ್ಯ ಬಹಳ ವರ್ಷದಿಂದ ಏನು ನಡೀತಾ ಇದೆ, ಅದು ಈಗಲೂ ಸಹ ಮುಂದುವರಿತಾ ಬಂದಿದೆ. ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರಿಗೆ ನೇರ್ ನೇರವಾಗಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನೋಡಿ, ನಿಮ್ಮ ದಬ್ಬಾಳಿಕೆ, ನಿಮ್ಮ ದೌರ್ಜನ್ಯ ಬಹಳಷ್ಟು ದಿನ ನಡೆಯಲ್ಲ ಉಪಮುಖ್ಯಮಂತ್ರಿಗಳೇ. ಸುಮಾರು ಎಂಬತ್ತ ನಾಲ್ಕರಿಂದ ನಮ್ಮ ಕಚೇರಿ ಆಗಿದ್ದ, ಜೆ ಡಿ ಎಸ್ ಕಚೇರಿ ಆಗಿದ್ದ ಜಾಗನ ಇವತ್ತು ನಿಮ್ಮ ನಗರಸಭೆ ಅಧಿಕಾರಿಗಳನ್ನ ಕಳಿಸಿ ಏಕಾಏಕಿ ನೀವು ಅದನ್ನ ಧ್ವಂಸ ಮಾಡಿ ನೀವು ನಾಳೆ ಬೆಳಿಗ್ಗೆ ಕಾಂಗ್ರೆಸ್ ಕಟ್ಟಡದ ಭೂಮಿ ಪೂಜೆ ಮಾಡ್ಲಿಕ್ಕೋಸ್ಕರ ನೀವು ಇವತ್ತೇನು ನಮ್ಮ ಕಚೇರಿಗೆ ಏಕಾಏಕಿ ನೀವು ಅತಿಕ್ರಮ ಪ್ರವೇಶ ಮಾಡಿದ್ರ, ನಿಮ್ಗೊಂದು ನೆನಪಿರ್ಲಿ, ಅದು ಇನ್ನೂ ಕೋರ್ಟಲ್ಲಿ ವ್ಯಾಜ್ಯ ನಡೀತಾ ಇದೆ. ಯಾರು ಆ ಅದನ್ನ ಏನು ಅದ್ರ ಮಾಲೀಕರು ಅಂತ ಅಂದ್ಬಿಟ್ಟು ಇನ್ನೂ ಸಹ ಕೋರ್ಟಲ್ಲಿ ಬಗೆಹರಿದಿಲ್ಲ. ಈಗಿದ್ದಾಗ ನೀವು ಏಕಾಏಕಿ ಬಂದು ಭೂಮಿ ಪೂಜೆ ಮಾಡಿದ್ರೆ ನಮ್ಮ ಕಾರ್ಯಕರ್ತರೆಲ್ಲ ಸುಮ್ಮನೆ ಕೈಗೆ ಬಳೆಗಳು ತೊಟ್ಕೊಂಡು ಕೂತಿರಲ್ಲ. ಈ ಜಿಲ್ಲೆನಲ್ಲಿ ಏನಾದ್ರು ಕಾನೂನು ಸುವ್ಯವಸ್ಥೆನ ನೀವು ಹದಗೆಡಿಸಿ ಜೆ ಡಿ ಎಸ್ ಕಾಂಗ್ರೆಸ್ ಅವ್ರ ಮಧ್ಯೆ ಹೊಡೆದಾಟ ಶುರು ಮಾಡ್ಬೇಕಂತ ನೀವೇನಾದ್ರು ಪೂರ್ವಾಲೋಚನೆ ಇಟ್ಕೊಂಡಿದ್ರೆ ದಯಮಾಡಿ ಅದು ನಿಮ್ಮ ತಪ್ಪಾಗುತ್ತೆ. ನೀವು ಒಂದು ಉನ್ನತ ಸ್ಥಾನದಲ್ಲಿರುವಂಥವ್ರು ಅರ್ಥ ಮಾಡಿಕೊಂಡು ಕೋರ್ಟಿಂದ ನೀವು ಏನು ಪ್ರವೇಶ ಮಾಡಲಿಕ್ಕೆ ನೀವು ಅನುಮತಿ ತಗೊಂಡು ಬಂದು ಆಮೇಲೆ ನೀವು ಭೂಮಿ ಕಟ್ಟಡ ಆದ್ರೂ ಪೂಜೆ ಮಾಡ್ಕೊಳ್ಳಿ, ಬೇರೆ ನೀವು ಮನೆ ಆದ್ರೂ ಕಟ್ಕೊಳ್ಳಿ. ಆದ್ರೆ ಈಗ ನ್ಯಾಯಾಲಯದಲ್ಲಿರೋದ್ರಿಂದ ನೀವು ಆ ಕೆಲಸನ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ನಿಜವಾಗ್ಲೂ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಹಾಗಾಗಿ ನಾವು ಈಗಾಗಲೇ ಎಸ್ ಪಿ ಕಚೇರಿಗೆ ನಾವು ಬಂದು ಸುಮಾರು ನೂರಾರು ಕಾರ್ಯಕರ್ತರು ಇವತ್ತು ಏನು ಅಲ್ಲಿ ಯಾವುದೇ ಕಾನೂನು ರೀತಿ ಸುವ್ಯವಸ್ಥೆ ಹಾಳಾಗಬಾರ್ದು ಅಂತ ಅಂದ್ಬಿಟ್ಟು ನಾವು ಅವ್ರಿಗೆ ದೂರನ್ನು ಕೊಟ್ಟಿದ್ದೀವಿ. ಪೊಲೀಸ್ ಇಲಾಖೆ ಹೇಳಿದೆ, ನಾವು ಸ್ಪಷ್ಟವಾಗಿ ನಾವು ನಿಮಗೆ ಸಹಕಾರ ಕೊಡ್ತೀವಿ, ಯಾರು ಪ್ರವೇಶ ಮಾಡ್ದಂಗೆ ನಾವು ನಿಮಗೆ ರಕ್ಷಣೆಯನ್ನು ಕೊಡ್ತೀವಿ ಅಂತ ಇವತ್ತು ಪೊಲೀಸರು ಸಹ ನಮಗೆ ಭರವಸೆ ನೀಡಿದ್ದಾರೆ. ನಾಳೆ ಏನಾದ್ರು ಅಲ್ಲಿ ಭೂಮಿ ಪೂಜೆ ಮಾಡಿದ್ದೇ ಆದರೆ ಮುಂದೆ ಆಗೋ ಅನಾಹುತಕ್ಕೆ ಡಿ ಕೆ ಶಿವಕುಮಾರ್ ಅವರೇ ನೇರ ಕಾರಣ ಅಂತ ಅಂದ್ಬಿಟ್ಟು ನಾನು ಅವ್ರ ಮೇಲೆ ಇದನ್ನು ಹೊರಿಸ್ತಾ ಇದ್ದೀನಿ.